ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದಲ್ಲಿ ಫುಡ್ ಕೋರ್ಟ್, ಓಪನ್ ಜಿಮ್ ಲೋಕಾರ್ಪಣೆಗೆ ಭರದ ಸಿದ್ಧತೆ. ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀದೇವಮ್ಮ ಅಧಿಕಾರಿಗಳೊಂದಿಗೆ ಪರಿಶೀಲನೆ. ಕೋಲಾರ ಇವರ ಸಹಯೋಗದೊಂದಿಗೆ ನಗರದ ಸರ್ವಜ್ಞ ಪಾರ್ಕ್ ಹೊರಭಾಗದ ದಕ್ಷಿಣದ ಕಡೆಗೆ ಫುಡ್ ಕೋರ್ಟ್ ನಿರ್ಮಾಣ ಕಾಮಗಾರಿ ರು ಮೂವತ್ತ್ ಮೂರು ಪಾಯಿಂಟ್ ಎಂಟು ಒಂದು ಲಕ್ಷ ಮೊತ್ತದಲ್ಲಿ ಹಾಗೂ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಓಪನ್ ಜಿಮ್ ಸಲಕರಣೆಗಳ ಅಳವಡಿಕೆಯ ಕಾಮಗಾರಿ ಮೊತ್ತ ಹದಿನೈದು ಲಕ್ಷ ವೆಚ್ಚದಲ್ಲಿ ಸ್ವಾತಂತ್ರ್ಯ ದಿನೋತ್ಸವದಂದು ಲೋಕಾರ್ಪಣೆಗೆ ಭರದ ಸಿದ್ಧತೆ ಸಾಗಿದೆ. ನಗರಸಭಾ ಅಧ್ಯಕ್ಷರಾದ ಕೆ ಲಕ್ಷ್ಮೀದೇವಮ್ಮ ರಮೇಶ್ ರವರು ನಗರಸಭಾ ಅಧಿಕಾರಿಗಳೊಂದಿಗೆ ಭರದ ಸಿದ್ಧತೆಯನ್ನ ವೀಕ್ಷಣೆ ಮಾಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಯೋಜನೆಗಳ ನಿರ್ದೇಶಕರಾದ ಅಂಬಿಕಾ ಎಸ್, ಕಾರ್ಯಪಾಲಕ ಅಭಿಯಂತರ ಡಿ ಶ್ರೀನಿವಾಸ್, ನಗರಸಭೆ ಆಯುಕ್ತರಾದ ಜಿ ನವೀನ್ ಚಂದ್ರ, ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕೆ ಗಂಗಾಧರ್, ನಗರಸಭೆ ಸದಸ್ಯರಾದ ಮುರಳೀಗೌಡ, ಗುತ್ತಿಗೆದಾರರಾದ ಕಲ್ಲಂಡೂರು ಕೆ ಕೃಷ್ಣಪ್ಪ ಮುಂತಾದವರು ಹಾಜರಿದ್ದರು. Kittandur Venkatram, Punch TV news, Kolar.
ನಮ್ಮ ಅವಧಿಯಲ್ಲಿ ಒಂದು ವರ್ಷದ ಹಿಂದೆಯಿಂದ ನಾವು ಅನ್ಕೊಂಡಿದ್ದು ಫುಡ್ ಕೋರ್ಟ್ ಓಪನ್ ಮಾಡಬೇಕು ಅಂತ. ಈ ಜಾಗದಲ್ಲಿ ತುಂಬಾ ಕಸ ಎಲ್ಲ ಬೀಳ್ತಾ ಇತ್ತು. ಈ ಕಸದ ಜೊತೆಗೆ ತುಂಬಾ ಗಲೀಜಿತ್ತು. ಅವರು ಇವರು ಬೇರೆ ತರ ಅಂಗಡಿಗಳು ಇಟ್ಕೊಳ್ಳೋದು, ಗಲೀಜ್ ಮಾಡೋದು ಆ ಥರ ಇತ್ತು. ಇದನ್ನ ಬೇರೆ ತರ ಮಾಡಬೇಕು ಅಂತ ನಮ್ಮಲ್ಲಿ ನಾವು ಡಿ ಸಿ ಸಾಹೇಬ್ರು ಮಧು ಇದ್ರು, ಅವರು ಇವಾಗ ಬಂದಿರೋರು ಸರ ಅದನ್ನೇ ಇಂಟ್ರೆಸ್ಟ್ ಆಗಿ ಮಾಡ್ತಿದ್ದಾರೆ. ನಾವು ಅವ್ರ ಜೊತೆ ಸೇರ್ಕೊಂಡು ಮೂವತ್ತ್ ಮೂರು ಲಕ್ಷ ವೆಚ್ಚದಲ್ಲಿ ನಗರಸಭೆ ನಿಧಿಯಲ್ಲಿ ಫಿಫ್ಟೀನ್ ಫೈನಾನ್ಸ್ ಎರಡರಲ್ಲೂ ಸೇರಿ ಇದೊಂದು ಮಾಡಬೇಕು, ನಗರವನ್ನು ಒಂದು ಸುಂದರವಾಗಿ ಕಾಣಿಸೋ ಥರ ಮಾಡಬೇಕು ಅನ್ನೋ ಇಚ್ಛೆಯಿಂದ ಇದೊಂದು ಜನಗಳಿಗೆ ಇಲ್ಲಿ ಒಂದು ಫುಡ್ ಫುಡ್ ಕೋರ್ಟ್ ಅಂತಂದ್ರೆ ಸಂಜೆ ಟೈಮ್ ಬಂದ್ರೆ ಇಲ್ಲೆಲ್ಲ ಒಂದೇ ಕಡೆ ಸಿಗುತ್ತೆ ಅನ್ನೋ ಥರ, ತಿಂಡಿ ತಿನಿಸುಗಳು ಏನ್ ಸಿಗುತ್ತೋ ಅದೆಲ್ಲ ಒಂದೇ ತರ ಒಂದೇ ಕಡೆ ಸಿಗ್ಬೇಕು ಅನ್ನೋ ಕಾರಣದಿಂದ ಇಲ್ಲಿ ಮಾಡಿದೀವಿ. ಇಲ್ಲಿ ಇದು ಮಾಡಿದ್ಮೇಲೆ ಇದು ನಮ್ದು ನಗರದ ಇದೇ ಬೇರೆ ತರ ಆಗಿದೆ,
ಇಲ್ಲಿನ ಗೆಟಪ್ಪೇ ಚೇಂಜ್ ಆಗಿದೆ.
ಸುಂದರವಾಗಿದೆ. ಹೌದು, ಸುಂದರವಾಗಿದೆ, ತುಂಬಾ ಖುಷಿ ಆಗ್ತಾ ಇದೆ. ನಾಳೆ ಒಂದು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡ್ಬೇಕು ಅನ್ಕೊಂಡಿದೀವಿ. ನಾಳೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇಂದ ಹಿಡಿದು ನಮ್ಮ ನಜೀರ್ ಸಾಹೇಬ್ರು ಎಲ್ಲ ಮಿನಿ ಸಂಸದರಿಂದ ಹಿಡಿದು ಎಲ್ಲರೂ ಮಿನಿಸ್ಟರ್ಸ್, ಎಮ್ ಎಲ್ ಎಗಳು ಎಲ್ಲರೂ ಬರ್ತಿ ಎಲ್ಲರೂ ಬರ್ತಿದ್ದಾರೆ.
ಗಳಿಂದ ಹಿಡ್ಕೊಂಡು ಎಸ್ ಮೇಡಮ್.
ಬಿ ಎಸ್ ಸುರೇಶ್ ಸರ್ ಅವರು ನಗರಾಭಿವೃದ್ಧಿ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಕೋಲಾರ ಜಿಲ್ಲೆಗೆ, ರಹೀಂ ಖಾನ್ ಅವರು ಪೌರಾಡಳಿತ ಸಚಿವರು, ಆ, ಕೊತ್ತೂರು ಜಿ ಮಂಜುನಾಥ್ ಶಾಸಕರು ಅಧ್ಯ- ಅಧ್ಯಕ್ಷತೆ, ನಜೀರ್ ಅಹಮದ್ ಸಾಹೇಬರು ಮಾನ್ಯ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ರೂಪಕಲಾ ಎಂ. ಇದು ಮೂವತ್ತ್ ಮೂರು ಲಕ್ಷ ಎಂಬತ್ ಮೂವತ್ಮೂರು ಲಕ್ಷ ಎಂಬತ್ತೊಂದು ಸಾವಿರ ಇದ್ರದ್ದು ಅಮೌಂಟ್ ವೆಚ್ಚ ಆಗಿದೆ. ನಮ್ಮ ನಗರಸಭೆ ವತಿಯಿಂದ ಮಾಡ್ತಾ ಇದ್ದೀವಿ. ಇದರಲ್ಲಿ ಇಪ್ಪತ್ನಾಲ್ಕು ಅಂಗಡಿಗಳ ತರ ವಿಂಗಡಣೆ ಮಾಡಿ ಒಂದೊಂದು ಮೊದಲು ಇಲ್ಲಿ ಯಾರೋ ಅಂಗಡಿ ಇಟ್ಕೊಂಡಿದ್ರು ಅವ್ರಿಗೆ ಕೊಡೋ ತರ ಆಗಿ ಆ, ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ಇನ್ನೂ ಡಿಸೈಡ್ ಆಗಿಲ್ಲ. ಇದು ನಾಳೆ ಬರೀ ಲೋಕಾರ್ಪಣೆ ಮಾತ್ರ ಆಗ್ತಾ ಇದೆ. ನೆಕ್ಸ್ಟ್ ಒಂದು ವಾರ ಬಿಟ್ಕೊಂಡು ಯಾರಿಗೇನ್ ಕೊಡ್ಬೇಕು ಅನ್ನೋ ತರ ಯೋಚನೆ ಮಾಡಿ ಆಮೇಲೆ ಡಿಸೈಡ್ ಮಾಡೋಣ ಅಂತ ಅನ್ಕೊಂಡಿದೀವಿ. ಎಲ್ರಿಗೂ ಇಲ್ಲಿ ಯಾರಿದ್ರು ಮೊದಲು ಅವ್ರನ್ನ ತೆಗ್ಸಿ ನಾವ್ ಈ ಕೆಲಸ ಮಾಡಿಸಿದ್ದು. ಅವ್ರಿಗೂ ಒಂದು ಬರೀ ತಿನ್ನೋದಷ್ಟೇ, ಬರೀ ಬೇರೆ ಏನಿಲ್ಲ.
ಇಲ್ಲಿ ಏನು ಅಂಗಡಿಗಳು ಮಾಡಬೇಕು? ಹಾಂ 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 ಹಾಂ
ಬರೀ ಫುಡ್ ಕೋರ್ಟ್ ಅಂತಂದ್ರೆ ಬರೀ ಊಟ. ಏ, ಸಂಜೆ ಟೈಮ್ ಬಂದ್ರೆ ಸ್ನ್ಯಾಕ್ಸ್ ತರ ಒಬ್ರು ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ತರ ಸ್ನ್ಯಾಕ್ಸ್ ತಿನ್ನೋದು ಎಲ್ಲಿ ಸಿಗುತ್ತೆ ಅಂದ್ರೆ ಬರೀ ಇಲ್ಲಿ ಮಾತ್ರ ಹುಡ್ಕೊಂಡ್ ಬರ್ಬೇಕು.
ಹಾಂ ಕೋಲಾರಲ್ಲಿ ಎಲ್ಲಿ ಸಿಗುತ್ತೆ ಅಂದರೆ?
ಕೋಲಾರಲ್ಲಿ ಎಲ್ಲಿ ಸಿಗುತ್ತೆ ಅಂದ್ರೆ ಇಲ್ಲಿ ಕಲೆ ಸರ್ಕಲ್ ಫುಡ್ ಕೋರ್ಟ್. ಇದೊಂದು ಮಾತ್ರ ಹೆಸರಾಗ್ಬೇಕು ಅನ್ನೋ ಕಾರಣಕ್ಕೆ ಇದನ್ನ ಮಾಡಿರೋದು.
ಹಾಂ.
ಈ ಕೋಲಾರ ಬೇರೆ ತರ ಡಿಫ್ರೆಂಟ್ ಆಗಿ ಮಾಡ್ಬೇಕು ಅನ್ನೋ ಒಂದು ಇಚ್ಛೆಯಿಂದ, ಒಂದು ಸುಂದರೀಕರಣ ಮಾಡ್ಬೇಕು ಅನ್ನೋ ಇಚ್ಛೆಯಿಂದ ಮಾಡಿದ್ದೀವಿ. ನಾಳೆ ಈ ಕಾರ್ಯಕ್ರಮದಲ್ಲಿ ದಯವಿಟ್ಟು ಎಲ್ಲ ಕೋಲಾರನ ಸಾರ್ವಜನಿಕರು ಬಂದು ಸಹಕರಿಸಬೇಕು ಅಂತ ನಮ್ಮ ಕೋಲಾರ ನಗರಸಭೆ ವತಿಯಿಂದ ಎಲ್ಲರಲ್ಲೂ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.